ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ದೇವ್ರ ಪೂಜೆ ಸಹ ನಡೀತಾ ಇದೆ. ಹಾಗಾಗಿ ವ್ಲಾಗ್ ಸಹ ಶುರು ಮಾಡೋಣ ಅಂತೇಳ್ಬಿಟ್ಟು ವ್ಲಾಗು ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ರೆಗ್ಯುಲರಾಗಿ ಯೂಟ್ಯೂಬ್ ವೀಡಿಯೋಸ್ ಹಾಕಿ, ಹಾಗಾಗಿ ಇನ್ಮೇಲೆ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾನು ಇನ್ನೂ ಸ್ಟಾರ್ಟಿಂಗಲ್ಲಿ ಸ್ಯಾರಿದು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಇನ್ನೂ ಅದಕ್ಕೆ ಟೈಮ್ ಕೊಡ್ತಾ ಇದ್ದೀನಿ. ಫ್ರೀ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ಪ್ರತಿಕೊಂದು ಇತ್ತೀಚೆಗೆ ಸ್ವಲ್ಪ ತೀಟೆ ಜಾಸ್ತಿ ಇರೋದ್ರಿಂದ ಯಾವುದು ಬೇಡ ಬಿಡು ಅಂತ ಒಂದೊಂದು ದಿನ ವೀಡಿಯೋನೇ ಮಾಡ್ಕೊಳ್ತಾ ಇಲ್ಲ. ವೀಕ್ಲಿ ಒಂದು ಎರಡಾದರೂ ಹಾಕೋಣ ಅಂತೇಳ್ಬಿಟ್ಟು ಇವತ್ತು ನನಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಪೂಜೆ ಮಾಡ್ತಾ ಇರೋದು. ಇವತ್ತು ನೋಡಿ, ನಮ್ಮ ಮನೆಯ ಶುಕ್ರವಾರದ ಪೂಜೆ ಆದರೆ ಈ ರೀತಿ ಬಂದಿದೆ. ಆಲ್ಮೋಸ್ಟ್ ಬೆಳಗ್ಗೆ ಟೈಮೇ ನಾವು ಪೂಜೆ ಅನ್ನೋದು ಮಾಡ್ತೀವಿ. ಶನಿವಾರ ಮಾತ್ರ ಸಂಜೆ ಮಾಡೋದಷ್ಟೇ. ಪ್ರತಿಕುನ್ಗೆ ಇವತ್ತು ಬಟ್ಟಿಟ್ಟು ಸ್ನಾನ ಮಾಡಿಸಿ ಬಟ್ಟಿಟ್ಟು ಕೂರಿಸಿದ್ ನೀವು ಫೋನ್ ಕೊಟ್ಬಿಟ್ಟು. ಅವನು ಇತ್ತೀಚೆಗೆ ಫುಲ್ಲು ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ದೇವ್ರ ಪೂಜೆ ಮಾಡ್ತಾಯಿದ್ರು ಸಹ ಅವನು ಬರ್ತಾಯಿಲ್ಲ ಇದು ಮಾಡೋದಕ್ಕೆ. ನನಗೂ ಸ್ವಲ್ಪ ಪೂಜೆ ಮಾಡಬೇಕಾದ್ರೆ ಇವನು ತೊಂದರೆ ಕೊಡ್ತಾನೆ, ಹಂಗಾಗಿ ಫೋನೇ ನೋಡ್ಕೊಂಡು ಕೂತ್ಕೊಳ್ಳಿ ಅಂತೇಳ್ಬಿಟ್ಟು ಅವ್ನಿಗೆ ಅವ್ರ ಅಪ್ಪಂದು ಫೋನ್ ಇಟ್ಟು ಚಿಂಟು ಟಿವಿ ಇಟ್ಕೊಟ್ಟು ನಾನು ಪೂಜೆ ಮಾಡ್ತಾಯಿದ್ನಿ. ನೋಡಿ, ಮೂರು ಥರದ ಬಟ್ಟೆ ಇಟ್ಕೊಂಡಿದ್ದಾನೆ, ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಕೊಂಡು ದೇವ್ರದ್ದು ಎಲ್ಲ ಎಳಿತಾ ಇದ್ದ. ಹಂಗಾಗಿ ನಾನು ಅವನಿಗೆ ಚಿಂಟು ಟಿವಿ ಇಟ್ಕೊಟ್ಟು ಕೂರಿಸ್ದೆ. ನಾನು ದೀಪ ಎಲ್ಲ ಹಚ್ಚಿ ಊದ್ಗಡ್ಡೆ ಅಂಟಿಸ್ಬಿಟ್ಟು ಈಗ ಸ್ವಲ್ಪ ಪೂಜೆ ಎಲ್ಲ ಆಯಿತು. ದೇವ್ರದ್ದು ಶ್ಲೋಕ ಹೇಳೋಣ ಅಂತೇಳ್ಬಿಟ್ಟು ಕೂತ್ಕೊಂಡು ಒಂದು 5-10 ನಿಮಿಷ ನಾನು ದೇವ್ರದ್ದು ಶ್ಲೋಕ ಹೇಳ್ತೀನಿ. ಪೂಜೆ ಎಲ್ಲ ಆದಮೇಲೆ ಮತ್ತು ಯಾವುದು ವೀಡಿಯೋಸ್ ಅನ್ನೋದೇ ಮಾಡಿರಲಿಲ್ಲ. ಮತ್ತು ಸಂಜೆನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಒಂದು ಸ್ಯಾರಿ ತೊಗೊಂಡಿದ್ದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಅದನ್ನ ಸ್ಟಿಚ್ ಮಾಡ್ಸೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೆ. ಹಂಗೆ ಒಂದು ವೀಡಿಯೋ
ಈಗ ಒಂದು ಸ್ಯಾರಿ ತೊಗೊಂಡಿದ್ದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಇದನ್ನು ಸ್ಟಿಚ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹಾಗೆ ವ್ಲಾಗ್ ಸಹ ಶುರು ಮಾಡಿದೆ. ಈ ಸ್ಯಾರಿನ ತುಂಬ ಜನ ಕೇಳ್ತಾ ಇದ್ದಾರೆ ನನ್ನ, ಉಮಾ ಈ ಥರ ನೀನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಯಾರಿ ತೊಗೊಂಡಿದ್ದಲ್ಲ, ನಮ್ಗೆ ಆ ಥರ ತರಿಸ್ಕೊಡು ಅಂತ ಹೇಳ್ಬಿಟ್ಟು ಸುಮಾರು ಜನ ಕೇಳ್ತಾ ಇದ್ದಾರೆ ನನ್ನ. ತುಂಬಾ ಚೆನ್ನಾಗಿದೆ ಈ ಸ್ಯಾರಿ ಮಾತ್ರ. ಈ ಸ್ಯಾರಿ ಕ್ವಾಲಿಟಿ ಆಗಲಿ, ಕಲರ್ ಕಾಂಬಿನೇಷನ್ ಆಗಲಿ ತುಂಬ ಚೆನ್ನಾಗಿದೆ. ಈ ನಾನು ಸ್ಯಾರಿ ಬಿಸ್ನೆಸ್ ಮಾಡೋದಕ್ಕಿಂತ ಮುಂಚೆ ಈ ಸ್ಯಾರಿ ತೊಗೊಂಡಿದ್ದು ಚಿಕ್ಕಪೇಟೆಯಲ್ಲಿ. ತುಂಬಾ ಚೆನ್ನಾಗಿದೆ. ನೋಡೋಣ, ನೆಕ್ಸ್ಟ್ ಟೈಮ್ ಇದೇ ಥರ ಪ್ಯಾಟರ್ನಲ್ಲಿ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಕಾಂಟ್ರಾಸ್ಟಲ್ಲಿ ಬ್ಲೌಸು ಮತ್ತು ಪಲ್ಲು ಬರುತ್ತೆ. ಇದು ಬಂದ್ಬಿಟ್ಟು ಪಲ್ಲು ಸೆರಗು ಪಾರ್ಟ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ ಮಾತ್ರ. ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸು ಪಲ್ಲು ಬಂದಿರೋದ್ರಿಂದ ತುಂಬಾ ರಿಚ್ ಲುಕ್ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ. ತುಂಬಾ ಜನ ಈ ಸ್ಯಾರಿನ ಕೇಳ್ತಾ ಇದ್ರೆ, ಅದರಲ್ಲೂ ನಮ್ಮ ಅತ್ತೆ ಮಗಳು, ಅಕ್ಕ ನನಗೆ ನೀನ್ ತಗೊಂಡಿದ್ಯಲ್ಲ ಅದರಲ್ಲೇ ಬೇಕು, ಅದೇ ಕಲರೇ ಬೇಕು ಅಂತ ಕೇಳ್ತಾ ಇದ್ದಾಳೆ. ಲಾಸ್ಟ್ ಟೈಮ್ ನಾನು ಮಾರ್ಕೆಟ್ಗೆ ಹೋದಾಗ ಇದು ಬೇರೆ ಕಲರ್ ಇತ್ತು, ಇದರಲ್ಲೇನೆ ಸೇಮ್ ಕ್ವಾಲಿಟಿ ಸ್ಯಾರಿ, ಅದು ಒಪ್ಲೇ ಇಲ್ಲ ಅವಳು, ನನ್ಗೆ ಇದರಲ್ಲೇ ಬೇಕು ಅಂತ ಕೇಳಿದ್ದು. ನೋಡಿ, ಇದು ಬಂದ್ಬಿಟ್ಟು ಬ್ಲೌಸ್ ಪಾರ್ಟ್ ಬರುತ್ತೆ.
ಚೆಕ್ಸಲ್ಲಿ ಸ್ಯಾರಿ ಇದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ನಾನು ಮದುವೆ ಇದೆ ಒಂದು, ಹಾಗಾಗಿ ಈ ಸ್ಯಾರಿ ನಂಗೆ ಯಾಕೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮದುವೆಗೆ ಇದೇ ಸ್ಯಾರಿನೇ ವೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಪಕ್ಕಂದು ಇದೇ ಥರ ಸ್ಯಾರಿ ಇದೆ, ಅವಳದಾದರೆ ರೇಷ್ಮೆ ಸ್ಯಾರಿ, ನಂದು ಬಂದ್ಬಿಟ್ಟು ಕ್ರೇಪ್ ಸ್ಯಾರಿ. ಅದೇ ಶೈನಿಂಗ್ ಮಾತ್ರ ಎರಡು ಸ್ಯಾರಿದು ಒಂದೇ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ. ನಮ್ಮ ಅಕ್ಕಂದು ಸೇಮ್ ಕಾಂಬಿನೇಷನ್ ಬ್ಲೂ ಸ್ಯಾರಿ ಬರುತ್ತೆ, ಬಾರ್ಡರ್ ಬಂದ್ಬಿಟ್ಟು ಇದೆ ಗ್ರೀನೇ ಬರುತ್ತೆ. ಈಗ ಇದನ್ನ ಸ್ಟಿಚ್ ಮಾಡಿಸೋದಕ್ಕೆ ಹೋಗ್ಬೇಕು, ಸಂಜೆ ಆಗಿದೆ ಈಗ.
ಈಗ ಬ್ಲೌಸು ಸ್ಟಿಚ್ ಮಾಡಿಸೋದಕ್ಕೆ ಅಂತೇಳ್ಬಿಟ್ಟು ನಮ್ಮ ಮನೆ ಹತ್ರ ಇರುವ ಅಪಾರ್ಟ್ಮೆಂಟಲ್ಲಿ ಬಂದಿದ್ನಿ. ಇಲ್ಲಿ ಇವಾಗ ಮುಂಚೆ ಬೋಟಿಕಲ್ಲಿ ಸ್ಟಿಚ್ ಮಾಡ್ತಾಯಿದ್ರಂತೆ, ಈಗ ಮನೆಯಲ್ಲೇ ಮಾಡ್ತಾಯಿದ್ದಾರೆ. ಆದರೆ ಅವ್ರದ್ದು ವೀಡಿಯೋ ಏನು ಕವರ್ ಮಾಡಿಲ್ಲ, ಏಕೆಂದರೆ ಅವಕ್ಕನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಮಲ್ಕೊಂಡಿದ್ರು. ಹಂಗಾಗಿ ಈ ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ. ಬ್ಲೌಸ್ ಕೊಟ್ಟು ಬಂದೆ. ನಾನು ಬ್ಲೌಸು ಸ್ಟಿಚ್ ಮಾಡಿದ ಮೇಲೆ ಒಂದು ವೀಡಿಯೋ ಮಾಡ್ತೀನಿ, ಯಾಕಂದರೆ ನಮ್ಮ ಏರಿಯಾದಲ್ಲಿರೋರಿಗೆ ಸ್ವಲ್ಪ ಏನಾದರೂ ಹೆಲ್ಪ್ ಆಗುತ್ತೆ ಅಂತ. ಯಾಕಂದರೆ ಅವರು ಬೋಟಿಕಲ್ಲಿ ಸ್ಟಿಚ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬ್ಲೌಸ್ ಅನ್ನೋದು ಸ್ಟಿಚ್ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ಕೊಟ್ಟಿರೋದು, ಆದರೆ ಅವರು ಸ್ಟಿಚ್ ಮಾಡಿರೋದು ನೋಡಿದ್ನಿ, ತುಂಬ ಚೆನ್ನಾಗಿ ಬಂದಿತ್ತು. ಹಂಗಾಗಿ ನಾನು ಅವ್ರ ಕೈಲೇ ಕೊಟ್ಟೆ. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ಪ್ರತಿಕುನ್ಗೆ ಈಗ ನಾನು ಅವನಿಗೆ ಫೋನ್ ಬೇಕು, ಟ್ರೈಪೋಡ್ಗೆ ಫೋನ್ ಹಾಕಿ ಅಲ್ಲಿ ಸೆಟ್ ಮಾಡಿದ್ದೀನಿ. ಹಂಗಾಗಿ ಅವನಿಗೆ ನನಗೆ ಫೋನ್ ಬೇಕು ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ತಾಯಿದ್ದಾನೆ. ರಾಗಿ ಗಂಜಿ ಕುಡಿಸ್ತಾ ಇದ್ದೀನಿ, ಕುಡಿತಾ ಇಲ್ಲ ಅವನು. ಆದರೆ ಅವನು ತುಂಬ ಇಷ್ಟಪಟ್ಟು ಕುಡಿತಾನೆ. ಫೋನ್ಗೋಸ್ಕರ ನನಗೆ ಬೇಡ ಬೇಡ ಅಂತಾನೆ. ಒಂದೆರಡು ನಿಮಿಷ ಆಟ ಮಾಡ್ದೆ ಅಷ್ಟೇ, ಆಮೇಲೆ ಅವನೇ ಕುಡ್ದ. ಇದು ರಾಗಿ ಮಾಲ್ಟು ಗಂಜಿ ಅಂತೂ ತುಂಬ ಚೆನ್ನಾಗಿ ಸೇಲ್ ಆಗ್ತಾಯಿದೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಸಹ ಸಿಗ್ತಾಯಿದೆ. ಮತ್ತು ಅಷ್ಟೇ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಂತೂ. ಇದರಿಂದ ನಮ್ಗೆ ಏನಪ್ಪ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತಂದರೆ, ಈಗ ನೋಡಿ ಬ್ಲಡ್ ಕಡಿಮೆ, ಒಂದು 30+ ಆದಮೇಲೆ ಹೆಣ್ಮಕ್ಳಿಗೆ ತುಂಬ ಬ್ಲಡ್ಡು ಅನ್ನೋದು ತುಂಬ ಕಡಿಮೆ ಆಗ್ತಾ ಇರುತ್ತೆ, ಬೋನ್ಸ್ ಸವಿತಾ ಹೋಗ್ತಾ ಇರುತ್ತೆ, ಮಂಡಿ ನೋವು ಮತ್ತು ತುಂಬ ಪೇಯ್ನ್ಸ್ ಬರ್ತಾ ಇರುತ್ತೆ, ಸುಸ್ತಾಗ್ತಾ ಇರುತ್ತೆ, ಆಯಾಸ ಆಗ್ತಾ ಇರುತ್ತೆ. ಅಂಥವ್ರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಮಾತ್ರೆ ತೊಗೊಳ್ಳೋ ಬದಲು ಮತ್ತು ಅದು ಇದು ಪೌಡ್ರ್ ತೊಗೊಂಡು ಹಾಲಿಗೆ ಮಿಕ್ಸ್ ಮಾಡಿ ಕುಡಿಯೋ ಬದಲಾಗಿ ಈ ಥರ ಮಾಲ್ಟ್ ಪೌಡ್ರ್ ಗಂಜಿ ರೂಪದಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಖಾಲಿ ಹೊಟ್ಟೆಗೆ ಕಾಫಿ ಟೀ ಕುಡಿಯೋ ಬದಲಾಗಿ ಈ ಥರ ಒಂದು ಗ್ಲಾಸು ಗಂಜಿ ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಅನ್ನೋದು ಕಡಿಮೆ ಆಗುತ್ತೆ, ಮತ್ತು ತಲೆ ಸುತ್ತು ಬರೋದು, ಸುಸ್ತಾಗೋದು ಅದೆಲ್ಲ ಕಡಿಮೆ ಆಗುತ್ತೆ. ಅದಾದಮೇಲೆ 1 ಅವರ್ ಆದಮೇಲೆ ಕಾಫಿ ಟೀ ಸಹ ನಾವು ತೊಗೋಬೋದು. ಮತ್ತು 6 ಮಂತ್ ಪ್ಲಸ್ ಬೇಬಿ ಇರೋರ್ಗೂ ಅಷ್ಟೇ ಇದು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಬೋನ್ ಗಟ್ಟಿ ಆಗಬೇಕಂದ್ರೆ ಈ ಥರ ಮಾಲ್ಟ್ ಪೌಡ್ರ್ ಕುಡಿಸೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಈ ರಾಗಿ ಮಾಲ್ಟ್ ಪೌಡ್ರು ರೆಡಿ ಮಾಡೋದಕ್ಕೆ ಒಂದಲ್ಲ ಎರಡಲ್ಲ ಅಂತೇಳಿ 32 ಐಟಮ್ಗಳು ಹಾಕಿ ಈ ಪೌಡ್ರ್ ಅನ್ನೋದು ರೆಡಿ ಮಾಡಿರೋದು. ತುಂಬ ಹೈಜೆನಿಕ್ಕಾಗಿ ನಾವು ಈ ಪೌಡ್ರನ್ನ ರೆಡಿ ಮಾಡಿದ್ವಿ. ಸಿರಿಧಾನ್ಯ, ನವಧಾನ್ಯ, ಸಜ್ಜೆ, ನವಣೆ, ಡ್ರೈ ಫ್ರೂಟ್ಸು ಮತ್ತು ಮಸಾಲೆ ಐಟಮ್ಗಳು, ಈ ಮೆಣಸು, ಏಲಕ್ಕಿ ಅವೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ರೇಟುಗಳು. ಕಡಿಮೆ ಅಂತೂ ಯಾವುದು ಹಾಕಿಲ್ಲ, ಕರೆಕ್ಟಾಗಿ ಎಲ್ಲ ಮೆಜರ್ಮೆಂಟ್ ತೊಗೊಂಡು ಎಲ್ಲ ಕೆಜಿ ಮೇಲೆ ಹಾಕಿ ರೆಡಿ ಮಾಡಿರೋದು. 20 ಕೆಜಿಗೆ ರಾಗಿ ಮಾಲ್ಟ್ ಪೌಡ್ರು ರೆಡಿ ಮಾಡಿದರೆ ಎಲ್ಲದಕ್ಕೂ ಒಂದೊಂದು ಕೆಜಿ ಅಂತೆ ನಾವು ತೊಗೊಂಡಿರೋದು. ಈಗ ಡ್ರೈ ಫ್ರೂಟ್ಸ್ ಆಗಲಿ, ಗೋಡಂಬಿ, ಬಾದಾಮಿ ಅದೆಲ್ಲ ಒಂದೊಂದು ಕೆಜಿ ಅಂತೆ ತೊಗೊಂಡಿದ್ವಿ. ಮೆಣಸು ಸಹ ಅಷ್ಟೇ 1 ಕೆಜಿ ಮೆಣಸು ಹಾಕಿರೋದು ಈ ರಾಗಿ ಮಾಲ್ಟ್ ಪೌಡ್ರಿಗೆ. ಒಂದು ಸರಿ ಮಾಡಿಸಿದ್ರೆ ನಾವು 20 ಕೆಜಿ ಮಾಡಿಸ್ತೀವಿ. ಅಂದರೆ ನಾವು ಜಾಸ್ತಿ ಮಾಡಿಸಿ ಇಟ್ಕೊಳ್ಳಲ್ಲ, ವೀಕ್ಲಿ ಒನ್ ಟೈಮ್ ಆದರೂ ಮಾಡೇ ಮಾಡ್ತೀವಿ. ಹಂಗಾಗಿ ನಾವು ಒಂದು 20-25 ಕೆಜಿ ಆಗೋಷ್ಟು ಮಾತ್ರ ರೆಡಿ ಮಾಡೋದು. ಯಾಕಂದರೆ ಫ್ರೆಶ್ ಇದ್ರೇ ಚೆನ್ನಾಗಿರೋದಲ್ವ. ಹಂಗಾಗಿ ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದು. 500 ರೂಪಾಯಿಗೆ ಯಾರೂ ಕೊಡೋದಿಲ್ಲ ಈ ರಾಗಿ ಮಾಲ್ಟ್ ಪೌಡ್ರನ್ನ. ಆದರೆ ನಾವು ತುಂಬ ಕಡಿಮೆ ಬೆಲೆಯಲ್ಲಿ ಸೇಲ್ ಮಾಡ್ತಾಯಿದ್ದೀವಿ. ಯಾಕಂದರೆ ಎಲ್ಲನೂ ಕಾಸ್ಟ್ಲಿ ಐಟಮ್ ಹಾಕಿ ಮಾಡಿರೋದ್ರಿಂದ 500 ರೂಪಾಯಿಗೆ ಯಾರೂ ಕೊಡಲ್ಲ. ಆದರೆ ನಾವು ಸ್ವಲ್ಪ ಜನಗಳಿಗೆ ಎಲ್ತ್, ಇವಾಗ ಈಗಿನ ಕಾಲದಲ್ಲಿ ದುಡ್ಡು ಕೊಟ್ಟರು ಸಿಗದೆ ಇರೋದಂದರೆ ಅದು ಆರೋಗ್ಯ ಮಾತ್ರ. ಹಂಗಾಗಿ ನಾವು ಎಲ್ಲರಿಗೂ ಎಲ್ಪ್ ಆಗಲಿ, ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡೋಣ ಅಂತೇಳ್ಬಿಟ್ಟು ನಾವು ಮಾಡಿರೋ ಎಫರ್ಟ್ ಏನು ನಾವು ತೊಗೊಳ್ತಾ ಇಲ್ವ, ನಾವು ಅದೇನು ಐಟಮ್ ಹಾಕಿದ್ವೋ ಅದಕ್ಕೆ ಮಾತ್ರ ನಾವು ಅಮೌಂಟ್ ಅನ್ನೋದು ತೊಗೊಳ್ತಾ ಇದ್ವಿ. ನಾವು ಮಾಡಿರೋ ಕಷ್ಟಕ್ಕೆ ನಾವು ಅಮೌಂಟೇ ತೊಗೊಳ್ತಾ ಇಲ್ಲ. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಬುಕ್ ಮಾಡ್ಕೊಳ್ಳಿ. ಕೆಜಿ ಬಂದುಬಿಟ್ಟು 500 ರೂಪಾಯಿ ಆಗುತ್ತೆ, ಮತ್ತು ಪ್ಲಸ್ ಶಿಫ್ಟಿಂಗ್ ಚಾರ್ಜಸ್ ಇರುತ್ತೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅನ್ನೋದು ಸಿಗ್ತಾ ಇದೆ. ಈಗಾದರೆ ಗಂಜಿ ಎಲ್ಲ ಕುಡ್ದಾದ್ಮೇಲೆ ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಮಂಡಕ್ಕಿ ಉಸ್ಲಿ ಮಾಡ್ತಾಯಿದ್ನಿ. ಹಾಗೆ ಹಾಗಲಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಹಾಗಲಕಾಯಿನ ನೀಟಾಗೆಲ್ಲ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇವತ್ತು ಬೇಯಿಸ್ಬಿಟ್ಟು ಮಾಡ್ತಾಯಿದ್ದೀನಿ ಹಾಗಲಕಾಯಿ ಸಾಂಬಾರು. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಮನೇಲಿ ಇದೇ ಥರನೇ ಮಾಡ್ತಾಯಿದ್ದು, ಹಾಗಲಕಾಯಿ ಬೇಯಿಸ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ರು. ಇವತ್ತು ನನಗೆ ಸ್ವಲ್ಪ ಟೈಮ್ ಬೇರೆ ಇರಲಿಲ್ಲ, ಹಂಗಾಗಿ ಈ ಥರ ಆದರೆ ಬೇಗ ಆಗುತ್ತೆ. ಸ್ವಲ್ಪ ಹುಣಸೆಹಣ್ಣು ನೀರು ಹಾಗಲಕಾಯಿ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಕಹಿ ಇರೋದ್ರಿಂದ ಹಾಗಲಕಾಯಿ ಹುಣಸೆಹಣ್ಣು ಹಾಕೋದ್ರಿಂದ ಕಹಿ ಅಂಶ ಕಡಿಮೆ ಆಗುತ್ತೆ. ಹಂಗಾಗಿ ಈ ಕಡೆ ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದಂತೂ ಸಖತ್ತಾಗಿರುತ್ತೆ, ಮಾಡೋದು ಕೂಡ ಈಸಿ, ಟೇಸ್ಟಿ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಈ ಮಂಡಕ್ಕಿ ಉಸ್ಲಿ ಬುರುಗ್ನುಸ್ಲಿ ಅಂತಲೂ ಕರಿತೀವಿ ನಾವು ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಇವತ್ತು ಸ್ಯಾಟರ್ಡೆ, ಮಹತ್ಗೆ ರಜೆ ಇದೆ ಸ್ಕೂಲು, ಹಂಗಾಗಿ ಈ ತಿಂಡಿನೇ ಮಾಡಿದೆ. ತುಂಬ ಲೈಟ್ ವೆಯ್ಟ್ ಫುಡ್ಡು, ಹಾಗೆ ಅಷ್ಟೇ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಬೇಗ ಕೂಡ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಮಾಡೋದು ಕೂಡ ತುಂಬ ಸಿಂಪಲ್. ಒಂದೆರಡು ಈರುಳ್ಳಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ, ಕರ್ಬೇವಿನ ಸೊಪ್ಪು ಅದೆಲ್ಲ ಒಗ್ಗರಣೆ ಮಾಡಿಕೊಂಡು ಮಂಡಕ್ಕಿನ ಸ್ವಲ್ಪ ತೊಳೆದ್ಬಿಟ್ಟು ಒಗ್ಗರಣೆ ರೆಡಿ ಆದಮೇಲೆ ಮಂಡಕ್ಕಿ ಹಾಕಿದ್ದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮಂಡಕ್ಕಿ ಬುರುಗ್ನುಸ್ಲಿ ರೆಡಿ ಆಗುತ್ತೆ. ಈಗ ತಿಂಡಿ ಆಯಿತು. ಸಾಂಬಾರಿಗೆ ಹಾಗಲಕಾಯಿ ಸಹ ಬೇಯೋದಕ್ಕಿಟ್ಟಿದೆ, ಅದು ಸಹ ಬೆಂದಿದೆ. ಈಗ
ಈಗ ಬೆಳಗ್ಗೆದು ತಿಂಡಿ ಎಲ್ಲ ಆಯಿತು. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಹಾಗಲಕಾಯಿ ಬೇಯಿಸಿಟ್ಟಿದ್ನಲ್ವ, ಅದು ಎಲ್ಲ ಚೆನ್ನಾಗಿ ಬೆಂದಿತ್ತು. ಇದರಲ್ಲಿರೋದು ಹುಣಸೆಹಣ್ಣೆಲ್ಲ ತೆಗೆದ್ಬಿಟ್ಟು ಈ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ನಿ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕು. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮುಂಚೆ ಎಲ್ಲ ನಮ್ಮ ಮನೆಯಲ್ಲಿ ಇದೇ ಥರನೇ ಮಾಡ್ತಾಯಿದ್ದೆ. ಹಾಗಲಕಾಯಿ ನೈಟೇ ಬೇಯಿಸ್ಬಿಟ್ಟು ಬೆಳಗ್ಗೆ ಸಾಂಬಾರು ಮಾಡ್ತಾಯಿದ್ರು, ಅಂದರೆ ಬೇಯಿಸ್ಬಿಟ್ಟು ಮಾಡ್ತಾಯಿದ್ರು. ಇವಾಗೆಲ್ಲ ಹುರಿದ್ಬಿಟ್ಟು ಮಾಡ್ತೀವಿ. ಅವಾಗೆಲ್ಲ ಬೇಯಿಸ್ಬಿಟ್ಟೆ ಮಾಡ್ತಾಯಿದ್ದು. ಹಂಗಾಗಿ ನಾನು ತುಂಬ ದಿನ ಆಗಿತ್ತು ಈ ಥರ ಮಾಡಿಬಿಟ್ಟು, ಹಂಗಾಗಿ ಈ ಸರಿ ಬೇಯಿಸ್ಬಿಟ್ಟೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ನಾನು ಹುರ್ದೂ ಮಾಡ್ತೀನಿ, ಈ ಥರನೂ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ.
ಹುರಿಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಂದರೆ ನಾವು ಸ್ಟವ್ ಮುಂದೆ ನಿಂತ್ಕೊಂಡು ಮಾಡಬೇಕು. ನನಗೆ ಇವತ್ತು ಬೆಳಗ್ಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಹಂಗಾಗಿ ಬೇಯೋದಕ್ಕೆ ಇಟ್ಟಿದ್ದೆ. ಹಾಗೆ ಇದಕ್ಕೆ ಸಾಂಬಾರಿಗೆ ಸ್ವಲ್ಪ ಒಂದು 30 ಗ್ರಾಮ್ ಆಗುವಷ್ಟು ತೊಗರಿಬೇಳೆ ಸಹ ಬೇಯಿಸಿಟ್ಟಿದ್ದೀನಿ. ಬರೀ ಇದೇ ಮಾಡಿದ್ರು ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಸಾಂಬಾರು ತಿಕ್ನೆಸ್ಸಿಗೋಸ್ಕರ ಸ್ವಲ್ಪ ಸ್ವಲ್ಪ ಒಂದು 30 ಗ್ರಾಮ್ ಇತ್ತೇನೆ ಬೇಳೆ. ಜಾಸ್ತಿ ಹಾಕಿದ್ರು ಸಾಂಬಾರು ಟೇಸ್ಟೇ ಹೊರಟೋಗುತ್ತೆ, ಹಾಗಲಕಾಯಿ ಸಾರು ಅಂಬ ಥರನೇ ಇರೋದಿಲ್ಲ. ಹಂಗಾಗಿ ಸ್ವಲ್ಪ ಹಾಕಬೇಕು ಬೇಳೆ. ಬರೀ ಅದೇ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಸಾಂಬಾರು ತಿಕ್ನೆಸ್ ಇರಲಿ ಅಂತ ಹೇಳ್ಬಿಟ್ಟು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಸುಮಾರು ಒಂದು 20ರಿಂದ 30 ಗ್ರಾಮ್ ಬರುತ್ತೆ ಅಷ್ಟೇ. ಚೆನ್ನಾಗಿರುತ್ತೆ. ಬನ್ನಿ, ನಾನು ಯಾವ ರೀತಿ ಹಾಗಲಕಾಯಿ ಸಾಂಬಾರು ಮಾಡೋದಂತ ತೋರಿಸ್ತೀನಿ.
ಈ ಸಾಂಬಾರು ಬಂದುಬಿಟ್ಟು ಇವತ್ತು ನನ್ನ ಫ್ರೆಂಡು ಅವ್ರ ಅಮ್ಮಗೆ ಅವ್ರಿಗೆ ಅಡುಗೆದು ಅಷ್ಟೊಂದು ಗೊತ್ತಾಗಲ್ಲ, ಹಾಗಾಗಿ ಹಾಗಲಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ತೋರಿಸ್ಕೊಡಕ್ಕ ಅಂತ ಹೇಳಿದರು. ಹಾಗಾಗಿ ಅವ್ರಿಗೋಸ್ಕರ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಒಣಕೊಬ್ಬರಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕಡಲೆ ಬೀಜ. ಇದು ಆಪ್ಷನಲ್ಲಿ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಮ್ಮ ಕಡೆ ಕಡಲೆ ಬೀಜ ತೆಂಗಿನಕಾಯಿ ಅಂತೂ ಕಂಪಲ್ಸರಿ ಬಳಸ್ತೀವಿ, ಹಂಗಾಗಿ ನಾವು ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಹಾಕೊಳ್ಳೋರು ಕಡಲೆ ಬೀಜನ ಹುರಿದ್ಬಿಟ್ಟು ಹಾಕಬೇಕು, ಹಸಿದು ಹಾಕಂಗಿಲ್ಲ. ಅದಾದಮೇಲೆ ಒಂದು ಪೀಸ್ ಆಗೋಷ್ಟು ಚಕ್ಕೆ, ಒಂದೆರಡು ಲವಂಗ, ಮತ್ತು ಒಂದು ಸ್ವಲ್ಪ ಕಲ್ಲು. ಇದಕ್ಕಿನ್ನೂ ಸ್ವಲ್ಪ ಗಸಗಸೆ ಬೇಕಿದ್ದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕಿದ್ದೆ, ಆದರೆ ಟೊಮೊಟೊ ಬಂದುಬಿಟ್ಟು ಒಂದು ಸ್ವಲ್ಪ ಸಾಂಬಾರು ತಿಕ್ನೆಸ್ ಬರಲಿ ಅಂತೇಳ್ಬಿಟ್ಟು ಟೊಮೊಟೊ ಹಾಕ್ತಾಯಿದ್ದೀನಿ. ಅದಾಗಿದ ತಕ್ಷಣ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡ್ರು. ಈ ಜಾಗದಲ್ಲಿ ನೀವು ಬೇಕಿದ್ರೆ ಅಚ್ಕಾರದ ಪುಡಿ, ಧನಿಯಾ ಪೌಡ್ರ್ ಆದರೂ ಹಾಕ್ಬೋದು. ಇವತ್ತು ನಾನು ಸಾಂಬಾರು ಪೌಡ್ರೇ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಈ ಸಾಂಬಾರು ಮಾತ್ರ ಸಖತ್ತಾಗಿರುತ್ತೆ. ಈಗ ಒಂದು ಪಾತ್ರೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಆದಮೇಲೆ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನಾವೇನು ಬೇಯಿಸಿಟ್ಕೊಂಡಿದ್ವೋ ಹಾಗಲಕಾಯಿನ ಅದನ್ನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು ಒಗ್ಗರಣೆಯಲ್ಲೇ. ಇದು ಹಾಗಲಕಾಯಿ ಕಹಿ ಇರೋದ್ರಿಂದ ಒಗ್ಗರಣೆಯಲ್ಲಿ ಹುರಿಯೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಕಹಿ ಅಂಶನೂ ಕಡಿಮೆ ಆಗುತ್ತೆ. ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಇವತ್ತಂತೂ ಎರಡು ರೆಸಿಪಿನೂ ನಮ್ಮ ಬಯಲುಸೀಮೆ ಕಡೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮಂಡಕ್ಕಿ ಬುರುಗ್ನುಸ್ಲಿ ಅಂದರೆ ನಮ್ಮ ಕಡೆ ತುಂಬ ಮಾಡ್ತಾರೆ. ಇದು ಹಾಗಲಕಾಯಿ ಸಾಂಬಾರನ್ನು ಅಷ್ಟೇ ನಮ್ಮ ಬಯಲುಸೀಮೆ ಕಡೆ ಮಾಡುವ ರೀತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಅದರಲ್ಲೂ ಹಳೆ ಕಾಲದಲ್ಲಿ ಈ ಥರ ಮಾಡ್ತಾಯಿದ್ರು, ಅದೇ ಥರ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಂಡಾದಮೇಲೆ ಈಗ ಏನು ರುಬ್ಬಿಟ್ಕೊಂಡಿದ್ವೋ ಅದನ್ನ ಮಸಾಲೆ ಹಾಕ್ಕೊಂಡು ಬೇಳೆ ಬೇಯಿಸಿಟ್ಕೊಂಡಿದ್ನಲ್ವ, ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದರೆ ಮತ್ತು ಹಾಗಲಕಾಯಿ ಸಾಂಬಾರು ಅನ್ನೋ ಥರನೇ ಇರಲ್ಲ. ಹಂಗಾಗಿ ಸ್ವಲ್ಪ ಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹುಣ್ಸೆಹಣ್ಣು ಹಾಕೋದ್ರಿಂದ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಹಾಗಲಕಾಯಿ ಮುಂಚೆನೇ ಬೇಯಿಸಿರೋದ್ರಿಂದ ಜಾಸ್ತಿ ಟೈಮು ತೊಗೊಳ್ಳಲ್ಲ, ಸಾಂಬಾರು ಬೇಗ ಆಗುತ್ತೆ. ಅದಾದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋದೇ ಮರ್ತೋಯ್ತು. ಯಾಕಂದರೆ ಇತ್ತೀಚೆಗೆ ಯೂಟ್ಯೂಬ್ ವೀಡಿಯೋ ಕಡಿಮೆ ಮಾಡಿರೋದ್ರಿಂದ ನನಗದು ವೀಡಿಯೋ ತೋರಿಸ್ಬೇಕನ್ನೋದೇ ಮನಸ್ಸಿಗೆ ಬರಲಿಲ್ಲ. ಸಾಂಬಾರು ರೆಡಿಯಾಗಿರೋದು ಸಂಜೆ ತೋರ್ಸೋಣ ಬಿಡು ಅಂತ ಹೇಳಿ ಸುಮ್ಮನೆ ಅದೇ. ಈಗ ಸಂಜೆ ಆದಮೇಲೆ ಪ್ರತಿಕುನ್ಗೂ ಸಹ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋದು ಬಟ್ಟೆ ಇತ್ತು, ಅದನ್ನ ವಾಶ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಸಹ ಡ್ಯೂಟಿಯಿಂದ ಬಂದರು, ಹಂಗಾಗಿ ಪ್ರತಿಕೂನ ಆಟ ಆಡಿಸ್ತಾ ಇದ್ದಾರೆ. ನಮಗೆ ಈ ಮನೆಯಲ್ಲಿರೋವರೆಗೂ ಬಟ್ಟೆ ವಾಶ್ ಮಾಡೋಕ್ಕಾಗಲಿ ಒಣಗಾಕೋದಕ್ಕಾಗಲಿ ತೊಂದರೆ ಇಲ್ಲ, ತುಂಬ ಚೆನ್ನಾಗಿದೆ. ಎಷ್ಟು ಬಟ್ಟೆ ಇದ್ದರೂ ಪಟ ಪಟ ಅಂತ ವಾಶ್ ಮಾಡಾಕ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಒಣಗಾಕೋದಕ್ಕೂ ಅಷ್ಟೇ ಜಾಗ ಚೆನ್ನಾಗಿದೆ. ಏನಾದರೂ ಕಾಳು ಕಡಿ ಒಣಗಾಕೋದಕ್ಕೂ ಅದಕ್ಕೆಲ್ಲ ತುಂಬ ಕಂಫರ್ಟಬಲ್ ಆಗಿದೆ. ಈಗ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಒಣಗಾಕಿದ್ದೀನಿ. ಆವಾಗಲೇ ಸಂಜೆ ಆಗ್ತಾ ಬಂತು. ಮಹತ್ಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಮಹತ್ತೊಂದು ಪೂಜೆ, ಹಂಗಾಗಿ ಸ್ನಾನ ಮಾಡಿ ಪೂಜೆ ಮಾಡಪ್ಪ ಅಂತ ಹೇಳಿದ್ದೆ. ಇವತ್ತು ಅವನಿಗೆ ರಜೆ ಇತ್ತು, ಹಂಗಾಗಿ ಬೆಳಗ್ಗೆಯಿಂದ ಸ್ನಾನನೇ ಮಾಡಿರಲಿಲ್ಲ. ಈಗ ಸ್ನಾನ ಮಾಡಿಕೊಂಡು ಅವನು ಪೂಜೆ ಮಾಡ್ತಾಯಿದ್ದಾನೆ. ನಿನ್ನೆ ಶುಕ್ರವಾರ ನಾನು ಮಾಡಿದ್ದೆ. ಈಗ ಹೂವು ಎಲ್ಲ ಚೇಂಜ್ ಮಾಡಿಬಿಟ್ಟು ಒಂದೊಂದೇ ಇಟ್ಟಿದ್ದಾನೆ. ಹೂವು ಜಾಸ್ತಿ ಇದೆ ಇಡೋ ಇನ್ನೂ ಒಂದೊಂದು ಅಂದರೆ ಅವನು ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದಾನೆ. ಅವನು ಪೂಜೆ ಮಾಡೋ ಅಷ್ಟರಲ್ಲಿ ನಾನು ಹಾಲಾದರೂ ಕಾಯಿಸೋಣ ಅಂತೇಳ್ಬಿಟ್ಟು ಒಂದು ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಹಾಲು ಬಂದುಬಿಟ್ಟು ನಾನು ಡೈಲಿ ಹಾಲು ಕಾಯಿಸಿ ಕಾಫಿ ಅನ್ನೋದು ಮಾಡೋದು. ಹಂಗಾಗಿ ಕೆನೆ ತೆಗಿತೀನಿ, ಹಾಲು ಕಾಯಿಸಿ ಕೆನೆ ತೆಗ್ದಿರೋ ಹಾಲಾಗೆ ನಾನು ಮತ್ತೆ ಕಾಫಿ ಟೀ ಹಾಲು ಕಾಯಿಸೋದು. ಈಗಾದರೆ ಪ್ರತಿಕುನ್ಗೆ ಹಾಲು ಮಹತ್ಕ ಹಾಲು ಇಟ್ಟಿದ್ದೀನಿ. ಪ್ರತಿಕುನ್ಗೆ ಡಬ್ಬಿಯಲ್ಲಿ ಹಾಕ್ಕೊಟ್ರೆ ಅವನು ಒಬ್ಬನೇ ಕುಡಿತಾನೆ, ನಾವು ಕುಡಿಸೋ ಅವಶ್ಯಕತೆ ಇರಲ್ಲ. ನಮಗೆ ಸಹ ಕಾಫಿ ಮಾಡಿ ಇಟ್ಟಿದ್ದೀನಿ. ಈ ಗ್ಲಾಸ್ ಬಂದುಬಿಟ್ಟು ನನ್ನ ತಮ್ಮ ಕೊಟ್ಟಿದ್ದ ನಮಗೆ, ತುಂಬ ಚೆನ್ನಾಗಿದೆ ಅದು ಗ್ಲಾಸು. ಈಗ ನಮ್ಮ ಮನೆಯವರು ಸಹ ಬಂದಿದ್ದರು ಡ್ಯೂಟಿಯಿಂದ, ಅವ್ರಿಗೆ ಕಾಫಿ ಮಾಡಿ ಕೊಟ್ಟಿದ್ದೀನಿ. ಈಗ ತಾನೇ ಬಂದರು, ಒಂದು 5 ನಿಮಿಷ ಆಯಿತು. ಈಗ ಪ್ರತಿಕುನಿಗೆ ನೋಡಿ ಈ ಬುಟ್ಟಿಯಲ್ಲಿ ಹಾಕ್ಕೊಟ್ರೆ ಆರಾಮಾಗಿ ಕುಡ್ಕೊಳ್ತಾನೆ, ನಾವು ಕುಡಿಸೋ ಕೆಲಸ ಇರೋದಿಲ್ಲ. ಅವನಿಗೆ ಗಂಜಿ ಕೊಟ್ಟರು ಹಾಲು ಕೊಡಲೇಬೇಕು, ಸ್ನ್ಯಾಕ್ಸ್ ಏನೇ ಕೊಟ್ಟರು ತಿನ್ನೋದಕ್ಕೆ ಹಾಲು ಮಾತ್ರ ಅವನಿಗೆ ಕಂಪಲ್ಸರಿ ಕೊಡಲೇಬೇಕು ನಾವು. ಮಹತ್ತು ಕುಡಿಯೋದಿಲ್ಲ ಅಷ್ಟಾಗಿ, ಪ್ರತಿಕುನ್ಗಂತೂ ಕಂಪಲ್ಸರಿ ಇರಲೇಬೇಕು. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಸ್ಯಾರಿ ತೊಗೊಳೋಕೆ ಮನೆ ಹತ್ರ ತುಂಬ ಜನ ಬರ್ತಾರೆ, ಆದರೆ ಯಾರ್ದು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಯಾರ್ದು ವೀಡಿಯೋಸ್ ಅನ್ನೋದು ಮಾಡ್ತಾ ಇಲ್ಲ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.